ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ವ್ಯಾಕರಣದ ಮುಂದುವರಿದ ಭಾಗ ಅಕ್ಷರಗಣದಲ್ಲಿ ನಾವು ಮಹಾಸ್ರಗ್ದರ ವೃತ್ತದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಮಹಾಸ್ರಗ್ದರ ವೃತ್ತ, ಈ ಒಂದು ವೃತ್ತ ಜಾತಿಯ ಛಂದಸ್ಸಲ್ಲಿ ಮಹಾಸ್ರಗ್ದರ ವೃತ್ತ, ಇದು ಕೂಡ 4 ಪಾದಗಳಿರುವಂಥ ಒಂದು ಪದ್ಯ, ಅಂದರೆ 4 ಸಾಲುಗಳಿರುತ್ತೆ. ಒಂದು ಪ್ರತಿ ಸಾಲಿನಲ್ಲೂ ಕೂಡ 22 ಅಕ್ಷರಗಳು ಇರ್ತವೆ. ಈ 72 ಅಕ್ಷರಗಳ ಯಾವ ರೀತಿ ಅಕ್ಷರಗಣ ಆಗುತ್ತೆ, ಗುಂಪಾಗುತ್ತೆ ಅಂದರೆ ಸ ತ ತ ನ ಸ ರ ರ ಮತ್ತೆ ಕೊನೆಯ ಅಕ್ಷರ ಗುರು ಆಗುತ್ತೆ. ಸತತನ ಸರರಗು ಅಂತ ಏನಾದರೂ ಬಂದ್ರೆ ಅಕ್ಷರಗಣ ಅದು ಮಹಾಸ್ರಗ್ದರ ವೃತ್ತ ಆಗುತ್ತೆ. ಅದು ಯಾವ ರೀತಿಯಾಗಿ ಅಕ್ಷರಗಣ ಆಗುತ್ತೆ, ಅದಕ್ಕೆ ಲಘು ಗುರು ಹಾಕಿ ನಾವು ಅಕ್ಷರಗಣವನ್ನು ಗುಂಪು ಮಾಡೋಣ. ಫಸ್ಟ್ ಲಘು ಗುರು ಹಾಕೋಣ. ಇದು ಚಕ್ರ ವ್ಯೂಹ ಮೀ ವ್ಯೂಹ ಮನೊಡೆ ವದಟಂ ಪ್ರಾರ್ಥನಂ ತಾತನುಂಗ್ಯಂ ಅಂತ ಇದೆ. ಇಲ್ಲಿ ಇದು ಒಂದೇ ಒಂದೇ ಸಾಲು ಆಗಿರುತ್ತೆ. ಅಂದ್ರೆ ಇಲ್ಲಿ ಜಾಗ ಇಲ್ದಿರೋದ್ರಿಂದ ಈಗ 2 ಸಾಲಾಗಿ ಬರ್ಕೊಂಡಿದ್ದೀನಿ. ಒಂದೇ ಸಾಲು ಅಂದ್ರೆ ಪರೀಕ್ಷೆಯಲ್ಲಿ ಕೊಡೋದು ಒಂದೇ ಸಾಲು, 4 ಸಾಲುಗಳು ಇರುತ್ತೆ ಪ್ರತಿ ಪಾದದಲ್ಲೂ ಕೂಡ. 4 ಪಾದಗಳಿರ್ತವೆ ಒಂದು ಪ್ರತಿ ಪದ್ಯದಲ್ಲೂ ಕೂಡ. ಇಲ್ಲಿ ನೋಡೋಣ, ಇದು ಈ ಅನ್ನೋದು ಲಘು ಆಗುತ್ತೆ, ದು ಅನ್ನೋದು ಕೂಡ ಲಘು ಆಗುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಅಂದ್ರೆ ನಮಗೆ ಗೊತ್ತು, ಗುರು ಲಘು ಕೊನೆಯಲ್ಲಿ ಬರಲು ಸಗಣ ತಗಣ ಅಂತ ಅಂದಾಗ ಇಲ್ಲಿ ಏನಾಗ್ತದೆ, ಇದು ಸಗಣ ಆಗ್ತದೆ. ಇಲ್ಲಿ ಒತ್ತಕ್ಷರ ಇದೆ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಊ ಅಂದಾಗ ದೀರ್ಘ ಸ್ವರ ಇದೆ, ಸೊ ಗುರು ಆಗ್ತದೆ. ಹ ಅನ್ನುವಂಥದ್ದು ಲಘು ಆಗ್ತದೆ. ಇಲ್ಲಿ ನಮಗೆ ಗೊತ್ತು, ಗುರು ಲಘು ಕೊನೆಯಲ್ಲಿ, ಇಲ್ಲಿ ಲಘು ಕೊನೆಯಲ್ಲಿ ಬಂದಿರೋದ್ರಿಂದ ಇದು ತಗಣ ಆಗುತ್ತೆ. ಇಲ್ಲಿ ಮೀ ಅಂದ್ರೆ ಗುರು ಆಗ್ತದೆ. ವ್ಯೂ ಅಂದ್ರೆ ಮತ್ತೆ ಜೊತೆಗೆ ಒತ್ತಕ್ಷರನು ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಊ ಅನ್ನೋಂಥದ್ದು ಗುರು ಆಗ್ತದೆ. ಮತ್ತೆ ಆ ಅನ್ನೋದು ಏನಾಗುತ್ತೆ, ಲಘು ಆಗ್ತದೆ. ಇದು ಕೂಡ ಏನಾಗುತ್ತೆ, ತಗಣ ಆಗ್ತದೆ. ಇನ್ನ ಮನೊಡೆ ಅಂತ ಇದೆ. ಈ ಮೂರಕ್ಷರಕ್ಕೆ ನಾವು ಗಣ ವಿಭಾಗ ಮಾಡಬೇಕು ಅಂತ ಗೊತ್ತು. ಲಘು, ನೋ ಅನ್ನೋದು ಓ ಇರೋದ್ರಿಂದ ಲಘು, ಡೇ ಅಂತ ಎ ಇದೆ, ಲಘು ರಸಸ್ವರ ಏನೇ ಇರೋದ್ರಿಂದ ಇದು ಏನಾಗುತ್ತೆ? ಗುರು ಲಘು ಮೂರಿರೆ ಮಗಣ ನಗಣ. ಇಲ್ಲಿ ಲಘು ಮೂರಿರೋದ್ರಿಂದ ಇದೇನಾಗುತ್ತೆ? ನಗಣ ಆಗುತ್ತೆ, ನ ಆಯ್ತು. ಇಲ್ಲಿ ವದಟಮ್ ಅಂತ ಇದೆ, ಲಘು ಆಗುತ್ತೆ, ಲಘು ಆಗುತ್ತೆ, ಟಮ್ ಅನುಸ್ವಾರ ಕೂಡಿದೆ, ಜೊತೆಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗ್ತದೆ? ಗುರು ಆಗ್ತದೆ. ಆದ್ರಿಂದ ಇದು ಏನು ಗುರು, ಗುರು ಕೊನೆಯಲ್ಲಿರೋದ್ರಿಂದ ಇದು ಕೂಡ ಸಗಣ ಆಗ್ತದೆ. ಇನ್ನ ಇಲ್ಲಿ ಒತ್ತಕ್ಷರನೂ ಇದೆ, ಪಾ ಅಂದ್ರೆ ಏನಾಗ್ತದೆ? ಇಳಿ ಇರೋದ್ರಿಂದ ಸೊ ಏನಾಗುತ್ತೆ? ಇದು ಕೂಡ ಗುರು ಆಗ್ತದೆ. ಇಲ್ಲಿ ತ ಲಘು ಆಗ್ತದೆ, ನಮ್ ಏನಾಗ್ತದೆ? ಗುರು ಆಗ್ತದೆ. ಯಾಕೆಂದ್ರೆ ಅನುಸ್ವಾರ ಕೂಡ. ಅಂದ್ರೆ ನಮಗೆ ಗೊತ್ತು, ಗುರು ಲಘು ನಡುವಿರೆ ಜಗಣ ರಗಣ ಅಂತ. ಇಲ್ಲಿ ಲಘು ನಡುವಿರೋದ್ರಿಂದ ಇದೇನಾಗುತ್ತೆ? ರಗಣ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ತಾ ಅನ್ನೋದು ದೀರ್ಘ ಸ್ವರ ಆಗುತ್ತೆ, ಅಲ್ಲಿ ದೀರ್ಘ ಸ್ವರ ಸೇರ್ಕೊಂಡಿರೋದ್ರಿಂದ ಗುರು ಆಗ್ತದೆ. ತ ಅನ್ನುವಂಥದ್ದು ಲಘು ಆಗ್ತದೆ. ನುಮ್ ಅನ್ನುವಂಥದ್ದು ಏನು ಅನುಸ್ವಾರ ಇದೆ, ಅದು ಗುರು ಆಗ್ತದೆ. ಸೊ ಇದು ಕೂಡ ಏನಾಗುತ್ತೆ? ರಗಣ ಆಗುತ್ತೆ. ಇನ್ನ ನಾವು ಗೆಮ್ ಅಂತ ಇದೆ, ಗೆಮ್ ಅಂದಾಗ ಅದು ಅನುಸ್ವಾರ ಇರೋದ್ರಿಂದ ಅದು ಕೂಡ ಗುರು ಆಗ್ತದೆ. ಇಲ್ಲಿ ಅಕ್ಷರಗಣ ಹೇಗಾಯ್ತು? ಸಗಣ, ತಗಣ, ತಗಣ, ನಗಣ, ಸಗಣ, ರಗಣ, ರಗಣ ಮತ್ತೆ ಒಂದು ಗುರು. ಈ ರೀತಿಯಾದಂಥ ಸೂತ್ರ ಇರುತ್ತೆ. ಸತತನ ಸರರಗು ಅಂತ ಏನಾದರೂ ಬಂದ್ರೆ ಅದು ಮಹಾಸ್ರಗ್ಧರ ವೃತ್ತರ. ಏನು? ಸ, ಸಗಣ, ತಗಣ, ನಗಣ, ಸಗಣ, ರಗಣ, ರಗಣ, ಒಂದು ಗುರು. ಈ ರೀತಿ ಸತತನ ಸರರಗು ಅಂತ ಏನಾದರೂ ಆ ಪದ್ಯಕ್ಕೆ ನೀವು ಅಕ್ಷರ ಗಣವನ್ನ ಮಾಡಿದಾಗ ಈ ರೀತಿ ಸತತನ ಸರರಗು ಅಂತ ಬಂತು ಅಂದ್ರೆ ಅದು ಮಹಾಸ್ರಗ್ಧರ ವೃತ್ತ. ಇಷ್ಟೇ. ಪ್ರತಿ ಒಂದು 4 ಪಾದಗಳಿರುತ್ತೆ ಪದ್ಯದ ಮಹಾಸ್ರಗ್ಧರ ವೃತ್ತದಲ್ಲಿ. ಒಂದೊಂದು ಪ್ರತಿ ಒಂದು ಸಾಲಿನ ಕೂಡ ಏನು 22 ಅಕ್ಷರಗಳನ್ನು ಹೊಂದಿರುತ್ತೆ. 22 ಅಕ್ಷರಗಳನ್ನು ನಾವು ಗುಂಪು ಮಾಡಿದಂಥ ಸಂದರ್ಭದಲ್ಲಿ ಸಗಣ ತಗಣ ತಗಣ ನಗಣ ಸಗಣ ರಗಣ ರಗಣ ಒಂದು ಗುರು ಬಂತು ಅಂದರೆ ಅದು ಮಹಾಸ್ರಗ್ಧರ ವೃತ್ತ ಆಗ್ತದೆ. ಇದು ಮಹಾಸ್ರಗ್ಧರ ವೃತ್ತದ ಬಗ್ಗೆ. ಮುಂದಿನ ತರಗತಿಯಲ್ಲಿ ನಾವು ಸ್ರಗ್ಧರ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.